ಅಥವಾ ಒಂದು ಇತಿಹಾಸನ ಸೃಷ್ಟಿ ಮಾಡೋಕ್ಕಾಗ್ತಿಲ್ಲ.
ನಮಸ್ಕಾರ ಪ್ರೇಕ್ಷಕರೇ, ಎಂ ಆರ್ ಎಸ್ ನ್ಯೂಸ್ನಲ್ಲಿ ಸ್ವಾಗತ. ಇಂದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಲ್ಲಿ ರಾಜಶ್ರೀ ಶಾಹು ಮಹಾರಾಜ್ ಒಂದೂರ ಐವತ್ತೊಂದು ಜಯಂತಿಯನ್ನು ಬಾಮ್ಸೆಫ್ ಭಾರತ್ ಮುಕ್ತಿ ಮೋರ್ಚಾ ಇದರ ಅಂಗಸಂಸ್ಥೆ ವತಿಯಿಂದ ಇಂದು ಜಯಂತಿಯನ್ನು ಆಚರಿಸಲಾಯಿತು.
ಇತಿಹಾಸ ಅಂದ್ರೆ ಏನು? ಈಗ ನಮ್ಮ ಜೀವನದಾಗ, ನಮ್ಮ ಸಮಾಜದ ಪೂರ್ವಜರ ಜೀವನದಾಗ ಮಹಾಪುರುಷರು ತಥಾಗತ ಗೌತಮ ಬುದ್ಧರು, ಕಬೀರ, ಮತ್ತು ರವಿದಾಸ್ ರವಿದಾಸ್
ಈ ಸಂದರ್ಭದಲ್ಲಿ ಬಾಮ್ಸೆಫ್ ಭಾರತ್ ಮುಕ್ತಿ ಮೋರ್ಚಾ ಅಂಗದ ಎಲ್ಲ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾಮದೇವ್, ತುಕಾರಾಮ್, ಆಮೇಲೆ ಜ್ಯೋತಿಬಾ ಫುಲೆ ಅವರು, ಶಾಹು ಮಹಾರಾಜರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇ ವಿ ರಾಮಸ್ವಾಮಿ ಎಂ ನಾಯ್ಕರ್ ಅವರು. ಈಗ ಮೊದಲಿಂದ ನಮ್ಮದೇ ಆದ ಬಹುಜನ ಸಮಾಜದ ಒಂದು ಹಿಸ್ಟ್ರಿ ಅವ್ನು ಯಾಕೆ ನಾವು ಈಗ ತಿಳ್ಕೊಬೇಕು ಅಂತಂದ್ರೆ, ಈಗ ನಾವು ನಮ್ಮ ಜೀವನ ನಡ್ಸಕ ಅಥವಾ ನಮ್ಮ ಆ, ವ್ಯಕ್ತಿ ವಿಕಸನ ಅಂದ್ರೆ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ, ಆಮೇಲೆ ಈಗ ನಮ್ಮ ಮುಂದಿರೋ ಜನರ ಸಮಸ್ಯೆಗಳಿಗೆ ಪರಿಹಾರ ನಮ್ಮ ಪೂರ್ವಜರು ಅವಾಗನ ಕಂಡಿದ್ದಾರೆ, ಅವ್ರ ಜೀವನದಾಗ ಕಂಡಿದ್ದಾರೆ. ಅದ್ರದ್ದು ವಿಷಯವಾಗಿ ಶಾಹು ಮಹಾರಾಜರಿಗೆ ಏನು ಹೇಳ್ತಾರೆ ಅಂತಂದ್ರೆ, ಒಂದು ಕಡೆ ಹುಲಿಗೋಳ ಗುಂಪಿನ ಲೀಡರ್ಶಿಪ್ ಹುಲಿನ ಮಾಡ್ತೈತಿ, ಸಿಂಹ ಸಿಂಹಗಳ ಗುಂಪಿನ ಲೀಡರ್ಶಿಪ್ ಸಿಂಹ ಮಾಡ್ತೈತಿ, ನರಿಗೋಳ ಗುಂಪಿನ ಲೀಡರ್ಶಿಪ್ ನರಿನ ಮಾಡ್ತೈತಿ. ಹಂಗ ಬ್ರಾಹ್ಮಣೇತರ ಏನು ಗುಂಪೈತಿ, ಅದ್ರ ಲೀಡರ್ಶಿಪ್ ಬ್ರಾಹ್ಮಣೇತರನ ಮಾಡ್ಬೇಕಂತ ಹೇಳ್ತಾರೆ. ಹೆಂಗ ಹುಲಿಗೋಳ ಗುಂಪಿನ ಲೀಡರ್ಶಿಪ್ ಹುಲಿನ ಮಾಡ್ತೈತಿ, ಸಿಂಹಗಳ ಗುಂಪಿನ ಲೀಡರ್ಶಿಪ್ ಸಿಂಹನ ಮಾಡ್ತೈತಿ, ಹಂಗ ಬ್ರಾಹ್ಮಣೇತರ ಏನು ಗುಂಪೈತಿ ಗುಂಪೈತಿ ಇದ್ರ ಲೀಡರ್ಶಿಪ್ಪು ಬ್ರಾಹ್ಮಣೇತರ ಜನನ ಮಾಡ್ಬೇಕಂತ ಅವ್ರು ಒಂದು ವಾದ. ಅವ್ರು ಯಾಕೆ ಹಿಂಗೆ ಹೇಳ್ತಾರಂದ್ರೆ ರೀ, ಛತ್ರಪತಿ ಶಾಹು ಮಹಾರಾಜರು ಭೋಸ್ಲೆ ಮನೆತನಕ ದತ್ತಕ್ಕೆ ಹೋದ ಸಂದರ್ಭದಾಗ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕನೇ ಇಸ್ವಿ ಒಳಗೆ ಅವ್ರಿಗೆ ರಾಜ್ಯ ಪಟ್ಟಾಭಿಷೇಕ ಆಗುವಂಥ ಸಂದರ್ಭ ಒದಗಿ ಬರ್ತೈತಿ. ಅವಾಗ ರಾಜ್ಯ ಪಟ್ಟಾಭಿಷೇಕ ಮಾಡೋ ಮುಂದೆ ಅವಾಗಿನ ಬ್ರಾಹ್ಮಣರು ಅಂದ್ರೆ ಅವಾಗ ಬ್ರಾಹ್ಮಣರ ವರ್ಚಸ್ಸು ಭಾಳ ಇತ್ತು ನಮ್ಮ ಸಮಾಜದಾಗ. ಇಡೀ ಭಾರತ ದೇಶದ ಬ್ರಾಹ್ಮಣ ವರ್ಚಸ್ಸು ಭಾಳ ಇತ್ತು. ಅವ್ರೇನು ಮಾಡ್ತಾರ್ರಿ, ಶಿವಾಜಿ ಮಹಾರಾಜರನ್ನ ಶೂದ್ರ ಅಂತ ಕರೀತಾರೆ. ಶೂದ್ರ ಅಂತೇಳಿ ಕರೆದು ಕಾಶ್ಮೀರದ ಯಾವುದೋ ಒಬ್ಬ ಗ್ಯಾಗಭಟ್ಟನ ಕರ್ಕೊಂಬಂದು ಅವನ ಕಡೆಯಿಂದ ಅವ್ರ ಎಡಗಾಲ ಹೆಬ್ಬಟ್ಲೆ ಶಿವಾಜಿ ಮಹಾರಾಜರಿಗೆ ರಾಜ ತಿಲಕ ಹಚ್ಚಿ ಅವ್ರದ್ದು ಪಟ್ಟಾಭಿಷೇಕ ಮಾಡ್ತಾರಂತೆ ಬ್ರಾಹ್ಮಣರು ಸುಳ್ಳು ಕತಿ ಬರೀತಾರೆ. ಯಾಕಂದ್ರೆ ಸಾಧ್ಯ ಇಲ್ಲ ಅದು. ಅಂತ ಮಹಾಶೂರ್ ವೀರ್ ಶಿವಾಜಿ ಅನ್ನೋ ಮಹಾರಾಜ ಹಣಿಗಿ ಒಬ್ಬ ಬ್ರಾಹ್ಮಣ ಇದ್ದವ ತನ್ನ ಎಡಗಾಲಿನಿಂದ ರಾಜ ತಿಲಕ ಮಾಡ್ತಾನ ಅನ್ನೋದು ಎಲ್ಲೂ ನಂಬಕ್ ಸಾಧ್ಯ ಇಲ್ಲ. ಅಂತ ಒಂದು ಕತಿ ಕಟ್ತಾರೋ. ಅದೇ ಥರ ಇವ್ರಿಗೂ ಏನು ಮಾಡ್ತಾರೆ, ಆ, ಪುರಾಣೋಕ್ತ ಮಂತ್ರಗಳಿಂದ ಇವ್ರದ್ದು ಪಟ್ಟಾಭಿಷೇಕ ಮಾಡಕ್ ಹೋಗ್ತಾರೆ. ಅಂದ್ರೆ ಅವ್ರದ್ದು ಏನಿರ್ತಂದ್ರೆ ರೀ, ಯಾರು ಬ್ರಾಹ್ಮಣರು ಇರ್ತಾರೋ ಅವ್ರಿಗೆ ವೇದೋಪಚಾರಗಳ ಮಂತ್ರದಿಂದ ಪಟ್ಟಾಭಿಷೇಕ ಮಾಡ್ತಿರ್ತಾರೋ, ಯಾರು ಬ್ರಾಹ್ಮಣೇತರ ಇರ್ತಾರೋ ಅವ್ರದ ಪುರಾಣಗಳಿಂದ, ಪುರಾಣದಾಗಿರೋ ಮಂತ್ರಗಳಿಂದ ಪಟ್ಟಾಭಿಷೇಕ ಮಾಡ್ತಾರೆ. ಈಗ ಇಲ್ಲಿ ಪುರಾಣ ಅಂತ ಬಂದ್ರೆ ನಿಂದೇನು ಪುರಾಣ ಹೇಳ್ತಿ ಬಿಡೋ ಅಂತ ನಾವೆಲ್ಲ ಮಾತಾಡ್ತೇವ್ರಿ. ಪುರಾಣ ಅಂದ್ರೆ ಏನದು? ನಿಂದೇನು ಪುರಾಣ ಹೇಳ್ತಿ ಬಿಡೋ ಅಂತ ನಾವು ಮಾತಾಡ್ತೇವ್ರಿ. ಪುರಾಣ ಅಂದ್ರೆ ಏನು? ಮಿತ್, ಅದು ಕಟ್ಟು ಕತೆ, ಅದಕ್ಕೆ ಎಲ್ಲೂ ಆಧಾರ ಇಲ್ಲ, ಆಧಾರ ಇಲ್ಲ, ಅಸ್ತಿತ್ವ ಇಲ್ಲ. ಹಿಂಗಾಗಿ ನೀವು ನನಗೆ ಆಧಾರ ಇಲ್ಲದ ಈ ಥರ ಮಂತ್ರ ಹೇಳಿ ಇದು ಮಾಡ್ತೀರಿ ಅಂತೇಳಿ ಅವ್ರ ಮೇಲೆ ಆ, ಶಾಹು ಮಹಾರಾಜರು ಕೇಸ್ ಹಾಕ್ತಾರೆ. ಏನ್ ಕೇಸ್ ಹಾಕ್ತಾರೆ ಅಂದ್ರೆ ವೇದೋಕ್ತ ಪರಿಸ್ಥಿತಿ ಅಂತಂದು ಅವ್ರ ಮೇಲೆ ಕೇಸ್ ಹಾಕ್ತಾರೆ ಅವ್ರು. ಅದ್ರ ಶಾಹು ಮಹಾರಾಜರು ಗೆಲ್ತಾರ. ಬ್ರಿಟಿಷ್ ನ್ಯಾಯಾಲಯ ಮುಂದೆ ಕೇಸ್ ಹಾಕಿ ಶಾಹು ಮಹಾರಾಜರು ಗೆಲ್ತಾರ ಅವ್ರು. ಅಲ್ಲಿಂದ ಅವ್ರದ್ದು ಶಾಹು ಮಹಾರಾಜರು ಹೋರಾಟ ಸ್ಟಾರ್ಟ್. ಯಾಕಂದ್ರೆ ಈ ಶಾಹು ಮಹಾರಾಜರು ಆ, ಹೋರಾಟ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅವ್ರಿಗೆ ಪ್ರೇರಣೆ ಜ್ಯೋತಿಬಾ ಫುಲೆ ಅವರು. ಜ್ಯೋತಿಬಾ ಫುಲೆ ಅವರು ಮಾತು ಹೇಳ್ತಾರೆ, ವಿದ್ಯೆ ವಿನ ಮತಿಗೇಲಿ, ಮತಿ ವಿನ ಗತಿಗೇಲಿ, ಗತಿ ವಿನ ನೀತಿಗೇಲಿ, ನೀತಿ ವಿನ ವಿತ್ತಿಗೇಲಿ, ವಿತ್ತು ವಿನ ಶೂದ್ರ ಕಚಲಿ ಅಂತ ಹೇಳ್ತಾರೆ. ಇದೆಲ್ಲ ಅಂದ್ರೆ ವಿದ್ಯೆಯಿಂದ ಮತಿ ಹೋತು, ಬುದ್ಧಿ ಹೋತು, ಬುದ್ಧಿಯಿಂದ ಜೀವನದ ಗತಿ ಹೋತು, ಗತಿ ಹೋಗಿದ್ದಕ್ಕ ಜೀವನದ ನೀತಿ ಅಂತ ನೀತಿ ಹೋತು, ನೀತಿ ಇಲ್ಲಾರ್ದಕ್ಕ ವಿತ್ತ ಅಂದ್ರೆ ದುಡ್ಡಿಲ್ಲಾತು. ಇದೆಲ್ಲದಕ್ಕೂ ಕಾರಣ ಅಂದ್ರೆ ಅಜ್ಞಾನ. ಶಾ ಜ್ಯೋತಿಬಾ ಫುಲೆ ಅವ್ರು ಹೇಳ್ತಾರೆ, ವಿದ್ಯೆ ವಿನ ಮತಿ ಗೇಲಿ, ಮತಿ ವಿನ ಗತಿ ಗೇಲಿ, ಗತಿ ವಿನ ನೀತಿ ಗೇಲಿ, ನೀತಿ ವಿನ ವಿತ್ತಿಗೇಲಿ, ವಿತ್ತಿನ ಶೂದ್ರ ಕಚಲಿ ಅಂತ ಹೇಳ್ತಾರೆ. ಇದು ಇಷ್ಟೆಲ್ಲ ಇದು ಆಗಕ್ಕ ಆ, ಅವಿದ್ಯೆನ ಕಾರಣ ಅಂತ ಹೇಳ್ತಾರೆ. ಅದಕ್ಕೆ ರೀ ಜ್ಯೋತಿಬಾ ಫುಲೆ ಅವರು ಹಂಟರ್ ಕಮಿಷನ್ ಮುಂದೆ ಹದಿನೆಂಟುನೂರ ಇಸ್ವಿ ಒಳಗ ಒಂದು ಪ್ರಸ್ತಾವನೆ ಇಡ್ತಾರೆ. ಏನಂತೇಳಿ, ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗಬೇಕು ಅಂತ, ಪ್ರತಿಯೊಬ್ಬರು ಶಿಕ್ಷಣ ಸಿಗಬೇಕು ಇರ್ತಾರೆ. ಜ್ಯೋತಿಬಾ ಫುಲೆ ಅವರು ಆ ಒಂದು ಪ್ರಸ್ತಾವನೆ ಇಟ್ಟಿರೋದ್ರಿಂದ ಜ್ಯೋತಿಬಾ ಫುಲೆ ಅವರು ಕಲಿತಾರು, ಆ, ಶಾಹು ಮಹಾರಾಜರು ಕಲಿತಾರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲಿತಾರು, ಉಳ್ಕಿದ ನಮ್ಮ ಸಮಾಜದ ಜನ ಎಲ್ಲರೂ ವಿದ್ಯೆ ಕಲಿತಾರೆ. ವಿದ್ಯೆ ನಾವು ಹೆಂಗೆ ಕಲ್ತಂದ್ರೆ ಮೊದ್ಲು ನಮ್ಗೆ ಗೊತ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ್ರು, ಸಂವಿಧಾನ ಬರೆದ್ರು, ಓಕೆ, ಬಟ್ ಸಂವಿಧಾನದಾಗ ಬರ್ಕಿದ್ರೆ ಮತ್ತು ಅದ್ರ ಹಿಂದಿನ ಬ್ಯಾಕ್ಗ್ರೌಂಡ್ ಅಂತ ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ಹಂಟರ್ ಕಮಿಷನ್ ಮುಂದೆ ಒಂದ್ ವೇಳೆ ಅಂದ್ರೆ ಜ್ಯೋತಿಬಾ ಫುಲೆ ಅವರು ಅದು ಪ್ರಸ್ತಾವನೆ ಇಡ್ತಿರ್ಲಿಲ್ಲ ಅಂದ್ರೆ ಬ್ರಿಟಿಷರು ನಮ್ಗೆ ವಿದ್ಯೆ ಕೊಡ್ತಿರ್ಕಿಲ್ಲ. ಯಾಕಂದ್ರೆ ಆ ಕಾಲದಾಗ ವಿದ್ಯೆ ಓನ್ಲಿ ಬ್ರಾಹ್ಮಣರ ಸ್ವತ್ತಾಗಿತ್ತು. ಉಳ್ಕಿದ್ದ ಅಸ್ಪೃಶ್ಯರಾಗಲಿ ಶೂದ್ರ ಅತಿಶೂದ್ರಾಗಲಿ ಯಾರಿಗೂ ವಿದ್ಯೆ ಕೊಡುವಂತ ಇದು ಇರಲಿಲ್ಲ. ಅದಕ್ಕೆ ಈ ಒಂದು ಸಂದರ್ಭದಾಗ ಆ, ಶಾಹು ಮಹಾರಾಜರು ಪ್ರತಿಯೊಬ್ಬರಿಗೂ compulsory education, free education start ಮಾಡ್ತಾರೆ. ಯಾಕೆ ಮಾಡ್ತಾರೆ ಅವರು?
ನಮ್ಮ ಈ ಭಾರತೀಯ ಸಮಾಜದಾಗ ಎಲ್ಲ ರಂಗದಾಗೂ ಬ್ರಾಹ್ಮಣರ ವರ್ಚಸ್ಸು ಹೆಚ್ಚಾಗಿರ್ತೈತಿ. ಉದಾಹರಣೆಗೆ ಎಜುಕೇಷನ್ದಾಗ, ಎಜುಕೇಷನ್ ರಂಗದಾಗ, ರಾಜಕೀಯ ರಂಗದಾಗ, ಆ, ಸಾಮಾಜಿಕ ರಂಗದಾಗ, ರಿಲಿಜಿಯಸ್ ರಂಗದಾಗ, ಇವು ಇವೆಲ್ಲ ಇದ್ರಾಗೂ ಅವ್ರದ್ದು ವರ್ಚಸ್ಸು ಹೆಚ್ಚಾಗಿರ್ತೈತಿ. ಅದಕ್ಕೆ ರೀ ಈ ವರ್ಚಸ್ಸಿಂದ ನಮ್ಮ ಈ ಬಹುಜನ ಸಮಾಜವನ್ನು ಹೊರಗೆ ತರಬೇಕು ಅಂತೇಳಿ ಅವರು ಚಿಂತನೆ ಮಾಡಿ.